Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಮನೆ ಗೃಹ ಪ್ರವೇಶದ ಕ್ಲೀನಿಂಗ್ ಯಾವ ರೀತಿ ಅಂತ ತೋರಿಸ್ತಾ ಹೋಗ್ತೀನಿ. ಲಿಟ್ರಲಿ ಹೇಳ್ತೀನಿ ಆಯಿತಾ, ಇವತ್ತು ಎಷ್ಟು ಸುಸ್ತಾಯಿತು ಅಂದರೆ ತುಂಬ ಅಂದರೆ ತುಂಬ ಬೆನ್ನೋವು ಬಂತು, ಸೊಂಟ ನೋವು ಬಂತು. ನನ್ನ ಮೇಲೆ ನನಗೇನೆ ಆಶ್ಚರ್ಯ ಆಯಿತು, ನಾನು ಇಷ್ಟೊಂದು ಕೆಲಸ ಮಾಡಬಹುದಾ ಅಂತ ಆ ಲೆವೆಲ್ಗೆ ಸುಸ್ತಾಗೋಯಿತು. ಇವತ್ತು ಯಾವ ದಿನದ ವ್ಲಾಗು ಅಂದರೆ ಇದು ಶುಕ್ರವಾರದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಹೇಗೆ ಎಲ್ಲ ಮ್ಯಾನೇಜ್ ಆಯಿತು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ನಾನು ಇದನ್ನು ಏನಕ್ಕೆ ಶೇರ್ ಮಾಡ್ಕೋಬೇಕು ಅಂದರೆ, ನಮಗೆ ಎಷ್ಟೋ ಸತಿ ನಾವೊಂದು ಕಂಫರ್ಟ್ ಝೋನಲ್ಲಿ ಇರ್ತೀವಿ ಫ್ರೆಂಡ್ಸ್, ಆಯಿತಾ. ನಾವಿಷ್ಟೇ, ನಮ್ಮ ಕೆಪಬಿಲಿಟಿ ಇಷ್ಟೇ, ನಮ್ಮ ಕೈಲಿ ಆಗಲ್ಲ, ನಮ್ಮ ಕೈಲಿ ಆಗಲ್ಲ ಅಂತ ಅನ್ಕೋತೀವಿ. ಬಟ್ ಸಿಚುವೇಶನ್ಸ್ ಬಂದಾಗ ನಾವು ಎಷ್ಟು ಸ್ಟ್ರಾಂಗ್ ಆಗ್ತೀವಿ ಮೆಂಟಲಿ, ಫಿಸಿಕಲಿ ಎಲ್ಲ ರೀತಿಯಲ್ಲೂ. ಅಂದರೆ ನಾನು ಯೂಶ್ವಲಿ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ, ಇಲ್ಲ ಅಂತಲ್ಲ, ಬಟ್ ತುಂಬ ಫಿಸಿಕಲ್ ಸ್ಟ್ರೈನ್ ಮಾಡ್ಕೊಳ್ಳಲ್ಲ, ತುಂಬ ಕಷ್ಟ ನನಗೆ ಆ್ಯಕ್ಚುಲಿ. ಯಾಕೆಂದರೆ ನಾವು ಆ ಥರ ಬೆಳೆದು ಬಂದಿಲ್ಲ. ಈಗ ನಮ್ಮ ಹಸ್ಬೆಂಡ್ ಮಾಡೋ ಅಷ್ಟೊಂದು 10% ನಾನು ಮಾಡಿಲ್ಲ. ಈಗಲೇ ಸ್ಟಾರ್ಟಿಂಗ್ ಅಂದೇ ಹೇಳ್ತಾ ಇದ್ದೀನಿ, ನಾನು ಅವ್ರು ಮಾಡಿರೋಂಥ ಕೆಲಸ 10% ನಾನು ಮಾಡಿಲ್ಲ, ಅಷ್ಟೂ ಮಾಡಿದ್ದಾರೆ ಹೊಸ ಮನೆಗೆ ಅವರು, ಆಯಿತಾ. ಬಟ್ ನನಗೇನು ಅಂದರೆ ನನ್ನ ಕೆಪಾಸಿಟಿನ ಮೀರಿ ನಾನು ಮಾಡಿದ್ದೀನಿ, ಆ ಖುಷಿ ಇದೆ. ನಮ್ಮ ಮನೆಗೆ ನಾನು ಮಾಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನೀವು ನೋಡ್ತಾ ಇರ್ಬೋದು ಆಯಿತಾ, ಇಲ್ಲಿ ಏನೂ ಇಲ್ಲ ಕ್ಲೀನಿಂಗು, ಸಿಕ್ಕಾಪಟ್ಟೆ ಮನೆದು ಎಲ್ಲರು ಯಾರಾದ್ರು ಮನೆ ಕಟ್ಟಿದರೆ ಗೊತ್ತಿರುತ್ತೆ ಆಯಿತಾ. ಅಲ್ಲಿ ಮೇಜರ್ ಚಿಕ್ಕ ಚಿಕ್ಕದಿರುತ್ತೆ, ಅದು ಪೇಂಟಿಂಗ್ ಮಾಡಿರ್ತಾರಲ್ವ, ಅದೆಲ್ಲ ಅಲ್ಲಲ್ಲಲ್ಲಲ್ಲಿ ಬಿದ್ದಿರುತ್ತೆ. ಸೊ ಅದು ನೋಡೋಕ್ಕೆ ಫಿನಿಶಿಂಗ್ ಚೆನ್ನಾಗಿ ಕಾಣಲ್ಲ ಆಯಿತಾ. ಓವರಾಲ್ ತುಂಬ ಚೆನ್ನಾಗಿ ಕಾಣಬೇಕು, ನೀಟಾಗಿರಬೇಕು ಅಂದರೆ ಕುತ್ಕೊಂಡು ಉಜ್ಜಿ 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 ಒಂದೊಂದೂ ನೀಟಾಗಿ ತೆಗಿಬೇಕು ಆಯಿತಾ. ಅದು ಮುಂದೆ ತೋರಿಸ್ತೀನಿ ಅದು ಯಾವ ರೀತಿ ಅಂತ. ಬೆಳಗ್ಗೆ ಎದ್ದೆ ಶುಕ್ರವಾರ ಬೆಳಗ್ಗೆನೆ ಆಯಿತಾ, ಎಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿ ಒಳಗಡೆ ಹೋದೆ. ಆಮೇಲೆ ಅಡುಗೆ ಎಲ್ಲ ಮಾಡಿದೆ. ಹಸ್ಬೆಂಡ್ ಹೇಳಿದ್ರು ನಾನು ಬೇಗ ಹೋಗ್ತೀನಿ, ಅವರಂತೂ ಸಿಕ್ಕಾಪಟ್ಟೆನೇ ಕೆಲಸ ಮಾಡ್ತಿದ್ದಾರೆ. ಅವ್ರ ಎನರ್ಜಿಗೆ ಹ್ಯಾಟ್ಸ್ ಆಫ್. ನಾನು ಅವ್ರಿಂದ ನೋಡಿ ಸ್ವಲ್ಪ ಇನ್ಸ್ಪೈರ್ ಆಗಿ ನಾನು ಕೆಲಸ ಮಾಡಿದ್ದು ಅಂತಲೇ ಹೇಳ್ಬೋದು. ಅಷ್ಟು ಮಾಡಿ ತುಂಬ ಶ್ರಮಜೀವಿ ಅವರು, ಓಕೆನಾ. ಆಮೇಲೆ ಆ ಪೇಷನ್ಸ್ ಲೆವೆಲ್ಲು ಅಷ್ಟೇ, ಯೂಶ್ವಲಿ ಅಷ್ಟು ಕಷ್ಟಪಟ್ಟರೆ ತುಂಬ ಸುಸ್ತು ಮಾಡ್ಕೊಂಡಿದ್ದಾರೆ ಅಂದರೆ ಯಾರನ್ನ ತುಂಬ ರೇಗೋದು ಆ ಥರ ಎಲ್ಲ ಮಾಡ್ತಾರೆ. ಬಟ್ ಇವ್ರು ತುಂಬ ಕಾಮಾಗಿ ಎಲ್ಲ ಹ್ಯಾಂಡ್ಲ್ ಮಾಡ್ತಾರೆ. ಬಟ್ ಅದೇ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದು ನೋಡಿ ನಾನು ಕಲಿತು, ಇಲ್ಲ ನಾನು ಮಾಡಬೇಕು, ಒಬ್ರ ಕೈಯಲ್ಲಿ ಎಷ್ಟು ಅಂತ ಮಾಡೋಕ್ಕೆ. ನಾನು ಮಾಡ್ತಿದ್ದೆ, ಬಟ್ ಇವತ್ತು ಮಾಡಿದಷ್ಟು ಯಾವತ್ತೂ ಮಾಡಿಲ್ಲ ಅಂತಲೇ ಹೇಳ್ಬೋದು. ಅಡುಗೆ ಮಾಡಿ ತಿಂಡಿ ಏನು ಮಾಡಿದ್ದೆ ಅಂದರೆ ದೋಸೆ, ಕಡಲೆಕಾಯಿ ಚಟ್ನಿ ಎಲ್ಲ ಮಾಡಿದೆ. ಕಾಲೇಜಿಗೆ ಹೊರಟ್ವಿ ಆ್ಯಸ್ ಯೂಶ್ವಲ್, ನಾನು ಮಕ್ಕಳು ಎಲ್ಲ. ನನಗೇನು ಅಂದರೆ ಶಿಫ್ಟಿಂಗ್ ಟೈಮಲ್ಲಿ ರಜೆಗಳನ್ನ ಹಾಕ್ಕೊಳ್ಳೋಣ, ಹೆಂಗೋ ಬ್ಯಾಲೆನ್ಸ್ ಮಾಡ್ಕೊಳ್ಳೋಣ ಈಗ ಅಂತ. ಸಂಜೆ ಹೊತ್ತು ಹೆಂಗೋ ಕ್ಲೀನ್ ಮಾಡ್ತಿದ್ನಲ್ಲ ಹಂಗೆ ಅಂದ್ಕೊಂಡು ಹೋದೆ. ಆಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕಾಲೇಜಲ್ಲೂ ಸುಮಾರು ಮಾಡೇ ಮಾಡಬೇಕು. ಈಗ ಅದು ಟೀಚಿಂಗ್ ಪ್ರೊಫೆಷನ್ ಆಗಿರೋದ್ರಿಂದ ಒಂದು ಕ್ಲಾಸೂ ಸ್ವಲ್ಪ ನೆಗ್ಲೆಕ್ಟಿಂದ ಮಾಡಬೇಕು, ಆ ಥರ ಎಲ್ಲ ನಂಗೆ ಅನ್ಸೋದೇ ಇಲ್ಲ. ಒಂಥರ ಕ್ಲಾಸ್ ರೂಮಿಂದ ಹೊರಗಡೆ ಬರ್ಬೇಕಾದ್ರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು ನಮಗೆ. ನಾವು ಒಂದು ತೊಗೊಳ್ಳೋ ಒಂದೊಂದು ರೂಪಾಯಿ ಸಂಬಳಕ್ಕೆ ಕರೆಕ್ಟಾಗಿ ನಾವು ಜಸ್ಟಿಫೈ ಮಾಡಬೇಕು, ಆ ಥರ ಆಯಿತಾ. ಪ್ರತಿಯೊಂದರಲ್ಲೂ ಅಷ್ಟೇ, ನಾನೇನೋ ಬೆಸ್ಟು ಅಂತ ಹೇಳಲ್ಲ, ಬಟ್ ಆ ಎಥಿಕ್ಸ್, ಪ್ರೊಫೆಷ್ನಲ್ ಎಥಿಕ್ಸ್ ಇರುತ್ತಲ್ವ, ಅದನ್ನು ತುಂಬ ನಂಬ್ತೀನಿ. ತುಂಬ ಬೇಜಾರಾಗ್ಬಿಡುತ್ತೆ ನಾನು ಯಾವ್ದಾನ ಕ್ಲಾಸ್ ಸರಿಯಾಗಿ ಆಗಿಲ್ಲ ನಂದು ಅಂದರೆ. ಈ ನಡುವೆ ಅಂತೂ ಯಾವುದೂ ಆ ಥರ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆ ಸ್ಯಾಟಿಸ್ಫ್ಯಾಕ್ಷನ್, ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ಆ ಜಾಬಲ್ಲಿ ತುಂಬ ದಿನ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಆ ಥರ ಎಲ್ಲ ಆಯಿತು, ಮುಗಿಸ್ಕೊಂಬಂದೆ. ಸಂಜೆ ಮತ್ತೆ ಇಲ್ಲಿಗೆ ಹೋದೆ. ಅದೇ ನೋಡಿ, ಕಾಲೇಜಿಂದ ಅದೇ ಡ್ರೆಸ್ಸಲ್ಲೇ ಬಂದಿದ್ದೀನಿ. ನೀಟಾಗಿ ತಿಕ್ಕಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು 3 ಅವರು 4 ಅವರ್ ತಿಕ್ಕಿದ್ದೀನಿ, ತಿಕ್ಕಿದ್ದೀನಿ, ತಿಕ್ಕಿದ್ದೀನಿ. ಇದು ನಿಮಗೆ ಒಂದು 20-21 ಮಿನಿಟ್ಸ್ ವೀಡಿಯೋ ಅಷ್ಟೇ. ಎಷ್ಟು ಸೊಂಟ ನೋವಾಯಿತು ಅಂದರೆ 1 ಅವರ್ ತಿಕ್ಕದೆ ಆಯಿತಾ, ಬಗ್ಗಿ ಬಗ್ಗಿ ಈ ಥರ ಕುತ್ಕೊಂಡು ಕುತ್ಕೊಂಡು. ನನಗಲ್ಲ ತಿಕ್ಕಬೇಕಾದ್ರೆ ಅನಿಸಿದ್ದು ಒಂದು ಸ್ಟೂಲ್ ಇದ್ದಿದ್ರೆ ಎಷ್ಟೋ ಮೇಲಿರ್ತಿತ್ತಲ್ಲ ಅಂತ. ಚಿಕ್ಕ ಪುಟ್ಟ ವಸ್ತುಗಳು ಕೆಲವು ಸತಿ ಎಷ್ಟು ಮ್ಯಾಟ್ರಾಗುತ್ತೆ ಅಂತ ಅನಿಸ್ಬಿಡ್ತು. ನಮ್ಮ ಈಗ ಹಳೆ ಮನೇಲಿ ಎಷ್ಟೊಂದು ಸ್ಟೂಲ್ಗಳಿದೆ, ಅಥವಾ ಒಂದು ಎತ್ಕೊಂಡು ಹೋಗಿದ್ರು ಆರಾಮಾಗಿ ಕುತ್ಕೊಂಡು ಕುತ್ಕೊಂಡು ಮಾಡ್ಬೋದಿತ್ತಲ್ಲ ಅಂತ ಅನಿಸ್ತು. ಈ ಥರ ನೋಡಿ, ನಾನೂ ದಪ್ಪನೇ ಅಲ್ವಾ, ಈ ಥರ ಎಲ್ಲ ಕುತ್ಕೊಂಡು ಮಂಡೀಲಿ ಕುತ್ಕೊಂಡು ಬಕ್ಕೊಂಡು ಮಾಡೋದು ತುಂಬ ಕಷ್ಟ ಆ್ಯಕ್ಚುಲಿ. ಅದು ತಿಕ್ಕಿ ತಿಕ್ಕಿ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗೋಯಿತು. ಬಟ್ ನನಗೆ ಅದು ಮುಗಿದ್ಮೇಲೆ ಒಂದು 3-4 ಅವರ್ಸು ತಿಕ್ಕಿ ತಿಕ್ಕಿ ಎಲ್ಲ ಒಂದು ಲೆವೆಲ್ ಕ್ಲೀನ್ ಮಾಡಾದ್ಮೇಲೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ಗೊತ್ತಾ? ಹೌದಪ್ಪ, ನಾನು ಏನೋ ಒಂದು ಕಾಂಟ್ರಿಬ್ಯೂಷನ್ ಮಾಡಿದ್ದೀನಿ, ಎಷ್ಟೋ ಮಟ್ಟಿಗೆ ಕ್ಲೀನ್ ಮಾಡಿದ್ದೀನಿ ಅಂತ. ಇದಾಯಿತು, ಸ್ವಲ್ಪ ತಿಕ್ಕಿದಾಯಿತು. ಆಮೇಲೆ ಅಲ್ಲಿ ನನಗೆ ಅದು ಡೋರ್ ಇದೆಯಲ್ಲ, ಅದು ಬ್ಲೂ ಕಲರ್ ನನಗೆ ಅದೇನೋ ಇಷ್ಟ ಆಗಿಲ್ಲ ಗಣೇಶಂದು. ಚೆನ್ನಾಗಿದೆ ಇಲ್ಲ ಅಂತಲ್ಲ, ಬಟ್ ನನಗೆ ಸ್ವಲ್ಪ ಡೀಸೆಂಟಾಗಿ ಎಲ್ಲ ಒಂದೇ ಮೆಟಲ್ ಕಲರ್ ಮಾಡಬೇಕು ಅಂತ ಇತ್ತು. ಅದು ನಾನು ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಗ ರಂಜನ್ ಅಂತ ಮುಂದೆ ತೋರಿಸ್ತೀನಿ ನೋಡಿ. ಇದು ಕ್ಯಾಮ್ರಾ ಇಟ್ಟು ಹಾಗೆ ಹೋಗ್ಬಿಟ್ಟಿದ್ದೀನಿ ನಾನು. ನನಗೆ ಅದು ಜ್ಞಾನನೇ ಇಲ್ಲ, ಕ್ಯಾಮ್ರಾ ಇಟ್ಟಿದ್ದೀನಿ. ನನಗೇನು ಅಂದರೆ ಒಂದು, ನಾನು ಯಾವಾಗಲೂ ಹೇಳಂಗೆ ಮೆಮೊರೀಸ್ ಕ್ರಿಯೇಟ್ ಮಾಡ್ಕೋಬೇಕು. ಇದನ್ನು ನಾನು 10 ವರ್ಷ ನೋಡಾದ್ಮೇಲೂ ಓಕೆ, ನಾನು ಈ ಥರ ಕಷ್ಟಪಟ್ಟೆಲ್ಲ ಮಾಡಿದ್ದೆ ಈ ಮನೆಗೋಸ್ಕರ ಅಂತ ಒಂಥರ ಮೆಮೊರಿ, ಎಷ್ಟು ಕಷ್ಟಪಟ್ಟಿದ್ವಲ್ಲ ಅಂತ. ನಮ್ಮ ಹಸ್ಬೆಂಡ್ದು ಅಷ್ಟೇ, ಮುಂದೆ ತೋರಿಸ್ತೀನಿ ಅವ್ರು ಕಷ್ಟಪಟ್ಟಿದ್ದೂ ಎಲ್ಲ ನಾನು ರೆಕಾರ್ಡ್ ಮಾಡ್ತಾಯಿರ್ತೀನಿ ಆಯಿತಾ. ನನಗೆ ಅವ್ರದ್ದು ಮಾಡೋಕ್ಕೆ ಇಷ್ಟ, ಯಾಕೆಂದರೆ ನನಗಿಂತ ಜಾಸ್ತಿ ಕಷ್ಟಪಟ್ಟಿದ್ದಾರೆ ಅವರು. ನಾನು ಯಾವಾಗ ಕೆಲಸ ಮಾಡ್ತಿರ್ತೀನಿ ರೆಕಾರ್ಡ್ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅವ್ರದ್ದು ಅಂದರೆ ನಂದು ಇಟ್ಕೊಳ್ತೀನಿ ಅಷ್ಟೇ. ಅವ್ರು ಮಾಡಿಲ್ಲ ಅಂತಲ್ಲ, ನನಗಿಂತ ಎಷ್ಟೋ ಮಟ್ಟು ಜಾಸ್ತಿ ಮಾಡಿದ್ದಾರೆ ಅವರು. ಅದಕ್ಕೆ ಈ ಥರ ಇಟ್ಟು ಹೊರ್ಟೋಗಿದ್ದೀನಿ ಒಳಗಡೆ. ಅದು ಇದು ಕೆಲಸ ಕರೀತಾಯಿದ್ರು, ಅದು ಇಟ್ಕೋ ಇದು ಇಟ್ಕೋ ಅಂತ ಏನೇನೋ ಕರೀತಿದ್ರು. ಅದಕ್ಕೆ ಒಳಗಡೆ ಹೋದೆ. ಇಲ್ಲಿ ಕ್ಯಾಮ್ರಾ ಇಟ್ಟಿರೋದೇ ಮರ್ತೋಗಿದೆ ನನಗೆ. ಸೊ ಆ ಥರ ಎಲ್ಲ ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡ್ಕೋತಾ ಇದ್ವಿ. ಹಸ್ಬೆಂಡೂ ಅಷ್ಟೇ ಸ್ವಲ್ಪ ಬಾತ್ರೂಮ್ ಫಿಟ್ಟಿಂಗ್ಸು ಅದು ಇದು ಫೈನಲ್ ಟಚಪ್ಪು ಎಷ್ಟು ಟೈಮ್ ಹಿಡಿಯುತ್ತೆ ಗೊತ್ತಾ? ಕೆಲವರೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ, ಏಕೆಂದರೆ ನಮ್ಮದು ಮನೆ ಕಟ್ತಾಯಿದ್ದೀವಿ ನಾವು, ಗೃಹ ಪ್ರವೇಶ ಮಾಡಬೇಕು, ಡೀಟೇಲಾಗಿ ತೋರಿಸಿ ಹೇಗೆ ಅಂತ. ನಾನು ಡೆಫಿನೆಟ್ಲಿ ಮಾಡ್ತೀನಿ, ನಿಮಗೋಸ್ಕರನೂ ಮಾಡ್ತೀನಿ, ನಮ್ಮ ಮೆಮೊರೀಸ್ಗೋಸ್ಕರನೂ ಮಾಡ್ಕೋತೀನಿ. ನಾವು ಹೆಂಗೆ ಕಷ್ಟಪಟ್ವಿ ಒಂದೊಂದು ಬಿಟ್ಟೂ ತೋರಿಸ್ತೀನಿ. ಹೆಂಗೆ ಹೆಂಗೆ ಶಾಪಿಂಗು ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಏನೇನು ತೊಗೊಂಡಿದ್ದೀನಿ, ನಂದು ಗೃಹ ಪ್ರವೇಶದ ಶಾಪಿಂಗು, ನಂದು ಮಗಳದು ಬರ್ಡೇ ವ್ಲಾಗ್ ಇದೆ, ಅದನ್ನು ಹಾಕ್ತೀನಿ. ಒಳ್ಳೊಳ್ಳೆ ವ್ಲಾಗ್ಸಪ್ಪ, ಡೆಫಿನೆಟ್ಲಿ ಒಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ಸನ್ನೇ ಹಾಕ್ತಾ ಹೋಗ್ತೀನಿ. ನೋಡಿ ಈಗ ಈ ಥರದ್ದು, ಈ ಥರ ಪೇಂಟ್ ಬಿದ್ದಿದೆಯಲ್ಲ, ಕೆಲವೆಲ್ಲ ಆಯಿಲ್ ಪೇಂಟು, ಕೆಲವೆಲ್ಲ ವೈಟ್ ಕಲರ್ ಹೆಂಗೋ ಹೊರ್ಟೋಗುತ್ತೆ. ಈ ಥರ ಯೆಲ್ಲೋ ಕಲರ್ದು ಆಯಿಲ್ ಪೇಂಟ್ ಎಲ್ಲ ಬಿದ್ದಿರುತ್ತೆ, ವಾರ್ನಿಷಿಂಗ್ ಬಿಟ್ಟಿರುತ್ತೆ. ಪಾಪ ತಿಕ್ಕಿ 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 ನೀವು ನಂಬಲ್ಲ, ಒಂದು ಕಾಲು ಗಂಟೆ ಮುಕ್ಕಾಲು ಗಂಟೆ 1 ಅವರ್ ನೋಡಿದ್ರು ಒಂದು ಚಿಕ್ಕ ಏರಿಯಾ ತಿಕ್ಕಿರ್ತೀವಿ ಅಷ್ಟೇ, ಏನೂ ಕೆಲಸನೇ ಮಾಡ್ತಿಲ್ವೇನೋ ಅನ್ನೋ ಲೆವೆಲ್ಗೆ ಆಗ್ತಿರುತ್ತೆ. ಯಾಕೆಂದರೆ ಎಷ್ಟು ನೋಡಿ, ಒಂದು ತಿಕ್ಕಬೇಕು ಅಂದರೆ ಒಂದು 50 ಸರಿ ತಿಕ್ಕಿರ್ಬೇಕು ಅದನ್ನು, ಒಂದು ಕಲೆ ಹೋಗಬೇಕು ಅಂದರೆ ಅಷ್ಟು. ಅದು ಇನ್ನೊಂದು ಕೆಲಸದವ್ರಿಗೆ ಹೇಳಿದ್ವಿ, ಸುಮಾರು ಜನ ಅದೇ ಹೇಳ್ತಾರೆ ಕೆಲಸದವ್ರನ್ನ ಇಟ್ಕೋ ಅಂತ ಹೇಳಿದ್ವಿ, ದುಡ್ಡು ಎಲ್ಲ ಪೇ ಮಾಡಿದ್ವಿ, ಬಟ್ ಅವ್ರು ಅರ್ಧಂಬರ್ಧ ಮಾಡಿ ಹೋಗಿರೋದು. ಮತ್ತೆ ಇನ್ನೊಂದು ರೌಂಡ್ ಪೇಂಟಿಂಗ್ ಆಯ್ತಲ್ವ, ಅದು ಇನ್ನೊಂದು ಸ್ವಲ್ಪ ಗಲೀಜಾಗೋಯ್ತು. ಎಷ್ಟೋ ಅದಕ್ಕೆ ನಾವೇ ನಮ್ಮ ಮಾಡ್ಕೊಂಬಿಡೋಣ, ಅದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ವ, ನಾವು ಮಾಡಿದ್ರೆ ನಮ್ಮ ಮನೆ ಅಂತ ನಾವು ಮಾಡ್ತೀವಿ, ಅವರು ಒಂದು ದುಡ್ಡುಗೋಸ್ಕರ ಆ ಥರ ಮಾಡ್ತಾರೆ. ಮಾಡಿದ್ದಾರೆ ಇಲ್ಲ ಅಂತಲ್ಲ, ಬಟ್ ಅವರೂ ಮನುಷ್ಯರಲ್ವ, ಸರಿ ಹೋಗೋ ಕಡೆ ಎಷ್ಟು ಅಂತ ನಾವು ಹೇಳೋಕ್ಕಾಗತ್ತೆ, ಅದು ತಿಕ್ಕು ಇದು ತಗೋತಾ ಸರಿ ಹೋಗು ಅಂತ ನಾವೇ ಮಾಡ್ಕೊಂಡಿದ್ದಾಯಿತು. ಹೆಂಗೋ ನೋಡಿ ಈಗ ಎಷ್ಟು ತಿಕ್ತಾ ಇರೋದು, ಒಂದು 50 ಸತಿ 60 ಸತಿ, ಕೆಲವೆಲ್ಲ ಒಂದು 200 ಸತಿ ತಿಕ್ಕಾದ್ಮೇಲೆ ಅದು ಕಲೆ ಹೋಗ್ತಿತ್ತು. ಆಮೇಲೆ ಇನ್ನೊಂದೇನು ಅಂದರೆ ಪೇಂಟ್ ರಿಮೂವರ್ ಅಂತ ನಮ್ಮ ಹಸ್ಬೆಂಡ್ ತಂದಿದ್ರು ಆಯಿತಾ. ಆ ಪೇಂಟ್ ರಿಮೂವರ್ ಬಂದು ಆಬ್ವಿಯಸ್ಲಿ ಆ್ಯಸಿಡ್, ಅದು ಅದನ್ನು ಹಾಕಿ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದಾರೆ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟಿದ್ದಾರೆ. ಅದು ಘಾಟು, ಕೈಯೆಲ್ಲ ಉರಿ ಬರ್ತಾಯಿದೆ. ಈ ಥರ ಸ್ಟೀಲ್ದು ಗುಂಜು ತೊಗೊಂಡು ತಿಕ್ತಾ ಇದ್ದೆ. ಆಮೇಲೆ ಅದು ಸ್ಕ್ರಬ್ಬರ್ ಸ್ಕ್ರ್ಯಾಚ್ ಮಾಡ್ತಿದ್ದೀನಲ್ಲ, ಆ ಥರ ಇದು ಪ್ಲೇಟು, ಮೆಟಲ್ ಪ್ಲೇಟ್ ಇಟ್ಕೊಂಡು ತಿಕ್ತಾ ಇದ್ದೀನಿ, ಕೈಯೆಲ್ಲ ಉರಿ ಬರ್ತಾಯಿದೆ. ಓ ಸರಿ, ಇದು ಯಾಕೋ ಸರಿ ಹೋಗ್ತಿಲ್ಲ ಅಂತ ಆಮೇಲೆ ಸ್ವಲ್ಪ ಅದನ್ನು ಆ್ಯಸಿಡ್ ಫ್ಯೂಮ್ಸ್ ಎಲ್ಲ ಇನ್ಹೇಲ್ ಮಾಡಿದ್ರೆ ಕಷ್ಟ ಅಲ್ವಾ, ಅದಕ್ಕೆಲ್ಲ ಮುಖಕ್ಕೆಲ್ಲ ಸ್ವಲ್ಪ ವೇಲೆ ಕಟ್ಕೊಂಡು ಆಮೇಲೆ ತಿಕ್ಕಿದ್ದೀನಿ. ಮುಂದೆ ನೋಡಿ ನನಗೆ ನಗು ಬರ್ತಿತ್ತು, ನನಗೆ ಬೇಕಿದೆಲ್ಲ ಒಂಥರ ಮೆಮೊರೀಸು. ಒಂದು 5 ವರ್ಷ ಆದಮೇಲೆ ಅಯ್ಯೋ ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ನಾನು ಅದೆಲ್ಲ ತಿಕ್ಕಕ್ಕೆ, ಅದು ಮುಖಕ್ಕೆಲ್ಲ ವೇಲ್ ಕಟ್ಕೊಂಡು ಸೇಫ್ಟಿನೂ ನೋಡ್ಕೋಬೇಕಲ್ಲ. ಇನ್ನು ಹತ್ತಿರ ಬರ್ತಿದೆ, ಇನ್ನು 2 ದಿನ, ಸೋಮವಾರನೇ ಗೃಹ ಪ್ರವೇಶ, ಭಾನುವಾರ ಹೋಮ, ಸಂಜೆ 6 ಗಂಟೆ 7 ಗಂಟೆ ಹಂಗೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಆಲ್ಮೋಸ್ಟ್ ರೆಡಿಯಾಗಿದೆ. ಪುರೋಹಿತರದು, ಅಡುಗೆ ಭಟ್ರದು, ಶಾಪಿಂಗು, ಸ್ಟಿಚಿಂಗು ಎಲ್ಲ ರೆಡಿಯಾಗಿದೆ. ನೆಂಟರೆಲ್ಲ ಆಲ್ರೆಡಿ ಬಂದಿದ್ದಾರೆ. ನಾನಿಲ್ಲಿ ವಾಯ್ಸ್ ಓವರ್ ಕಾರಲ್ಲಿ ಕೂತ್ಕೊಂಡು ಕೊಡ್ತಾಯಿದ್ದೀನಿ, ಮನೇಲೆಲ್ಲ ನೆಂಟರುಗಳು ಮಲಗಿದ್ದಾರೆ. ಬಟ್ ನನಗೊಂಥರ ಕಮಿಟ್ಮೆಂಟ್. ಈಗ ನೋಡಿ ಇವತ್ತು ಫ್ರೈಡೇ, ಇವತ್ತು ವ್ಲಾಗೇ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ತುಂಬ ಬೆಳಗ್ಗಿಂದ ಕೆಲಸ ಕೆಲಸ ಅಂತ ತಲೆಯಲ್ಲಿತ್ತಲ್ಲ, ಆ ಕೆಲಸ ಎಲ್ಲ ಇಂಪಾರ್ಟೆಂಟ್ ಇತ್ತು. ಕುತ್ಕೊಂಡು ವಾಯ್ಸ್ ಓವರ್ ಕೊಡೋಕ್ಕೆ ನಿಜವಾಗ್ಲೂ ಟೈಮ್ ಆಗಲಿಲ್ಲ. ಮಿನಿಮಮ್ ಏನು ಗೊತ್ತಾ, ನೀವು ಅನ್ಕೋತೀರಾ 20 ನಿಮಿಷ ವಾಯ್ಸ್ ಓವರ್ ಕೊಡೋಕ್ಕಾಗಲ್ವ ಅಂತ, ಅದು ಎಡಿಟ್ ಮಾಡಿ ಎಲ್ಲ ಅಪ್ಲೋಡ್ ಮಾಡಬೇಕು ಅಂದರೆ ಇಲ್ಲಾಂದರೆ 1.5 ಗಂಟೆ ಟೈಮ್ ಬೇಕು. ಹೆಂಗಂದ್ರೆ ನನಗೆ ರೆಕಾರ್ಡ್ ಮಾಡಿರ್ತೀವಿ ನಾವು, ಮಧ್ಯದಲ್ಲಿ ಏನೇನೋ ಬಿಡಿಸಿರುತ್ತೆ. ಇದು ಕೂಡ ನಾನು ಕರೆಕ್ಟಾಗಿ ಎಡಿಟ್ ಮಾಡಿಲ್ಲ ನೋಡಿ, ಅದು ರೆಕಾರ್ಡೇ ಆಫ್ ಮಾಡಿರಲಿಲ್ಲ, ಅದನ್ನೆಲ್ಲ ಹಾಕಿದ್ದೀನಿ, ಯಾಕೆಂದರೆ ಟೈಮ್ ಇಲ್ಲ ಕರೆಕ್ಟಾಗಿ ಎಡಿಟ್ ಮಾಡೋಕ್ಕೆ.
ಇನ್ನೊಂದು 15 ದಿನ ಆಯಿತಾ, ಅಲ್ಲಿಗೆ ಹೋಗಿ ಶಿಫ್ಟ್ ಆದಮೇಲೆ ತುಂಬ ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತೀನಿ, ಅದಂತೂ ನನ್ನ ಗ್ಯಾರಂಟಿ ಆಯಿತಾ. ನನ್ನ ಹೆಲ್ದಿ ರೆಸಿಪೀಸ್ ಇರ್ಬೋದು, ಡಯಟ್ ವ್ಲಾಗ್ಸ್ ಇರ್ಬೋದು, ನನ್ನ ಲೈಫ್ ಸ್ಟೈಲ್ ಇರ್ಬೋದು, ನಾನು ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋತೀನಿ, ಇದೊಂಥರ ನಿಮಗೂ ಮೋಟಿವೇಶನ್ ಆಗಿರೋ ಥರ ಇರುತ್ತೆ. ನಾನು 4 ಗಂಟೆಗೆ ಹೆಂಗೆ ಎದ್ದೇಳ್ತೀನಿ ಎಲ್ಲ ಕೇಳ್ತಿರ್ತಾರೆ, ಹೆಂಗೆ ನೀವು 11 ಗಂಟೆಗೆ ಮಲ್ಕೊಂಡು 4 ಗಂಟೆಗೆ ಎದ್ದೇಳ್ತೀರಾ, 10 ಗಂಟೆಗೆ ಮಲ್ಕೊಂಡು 4 ಗಂಟೆಗೆ ಎದ್ದೆ ಅಂದರೆ ಒಂದು 6 ಅವರ್ಸ್ ಅಷ್ಟೇ. 6 ಅವರ್ಸ್ ಮೇಲೆ ನಾನು ಯಾವತ್ತೂ ಮಲ್ಗಲ್ಲ, ತುಂಬ ರೇರು. ಸಂಡೇನೂ ಅಷ್ಟೇ ಎಚ್ಚರ ಆಗೋಗುತ್ತೆ, ಸುಮ್ಮನೆ ಹಂಗೆ ಹೊರಳಾಡ್ತಿರೋದು ಆ ಥರ ಆಗ್ತಿರುತ್ತೆ ಲೈಫ್ ಸ್ಟೈಲ್ ಆ ಥರ. ಒಬ್ಬರು ನೋಡಿದ್ಮೇಲೆ ನಾನು ಎಷ್ಟೊಂದು ಜನರದ್ದು ನೋಡ್ತೀನಿ ಕೆಲವು ಸತಿ ಬೇಜಾರಾಗಿದ್ದಾಗ. ಈಗಂತೂ ಟೈಮಿಲ್ಲ ಬಿಡಿ, ಹಿಂದೆಲ್ಲ ನೋಡ್ತಿದ್ದೆ. ಒಬ್ಬರದ್ದು ಏನಾದರೂ ನೋಡಿದ್ರೆ ನಾವು ಕಲಿತೀವಿ ಅಲ್ವಾ, ವ್ಲಾಗಿಂಗ್ ಚಾನಲ್ಸ್ ಅಂದ್ರೆ ಹಾಗೇನೆ. ಒಬ್ಬರು ನೋಡಿ ಓಕೆ ಅವರು ಈ ಥರ ಇದ್ದಾರೆ ಏನೋ ಒಂದು ಕಲಿತೀವಿ, ನಮಗಿಷ್ಟ ಆಗೋದು, ನಮಗೇನೋ ನಮ್ಮ ಲೈಫ್ಗೆ ಯೂಸ್ ಆಗೋವಂಥದ್ದು, ಆ ಥರ ಇದೆಲ್ಲ ಕಲಿತಾ ಇರ್ತೀವಿ. ಸೊ ನಾನು ಕಲ್ತಿರೋದು ಇವತ್ತು ಇದೊಂದು ಪಾಠ, ನಮ್ಮ ಕಂಫರ್ಟ್ ಝೋನಿಂದ ಹೊರಗಡೆ ಬಂದರೆ ಡೆಫಿನೆಟ್ಲಿ ನಾವು ಏನಾದರೂ ಸಾಧ್ಸೋಕ್ಕೆ ಸಾಧ್ಯ. ನಾವಲ್ಲೇ ಇರ್ತೀವಿ. ಏನಾದ್ರು ಈಗ ನಾನು ಮದುವೆ ಆದಮೇಲೂ ಎಷ್ಟೊಂದು ಓದಿದೆ, B.Ed ಮಾಡಿಕೊಂಡೆ, ಮಾಸ್ಟರ್ಸ್ ಮಾಡಿಕೊಂಡೆ, ಎಷ್ಟೊಂದು ಓದಿದೆ ನಾನು. ಈಸಿ ಇರಲಿಲ್ಲಪ್ಪ, ನಿಜವಾಗ್ಲೂ ಈಸಿ ಇರಲಿಲ್ಲ. ಒಂದು ಕಡೆ ಒಂದು ವರ್ಷ, 1.25 ವರ್ಷ ಮಗು ಅದು, ದೊಡ್ಡವಳು ಆಗಲೇ ನಂದು ಎಲ್ಲ ಎಜುಕೇಷನ್ನು. ಇನ್ನು ಚಿಕ್ಕವಳು 1 ವರ್ಷ ಇದ್ದಾಗ B.Ed ಕಟ್ಟಿದ್ದಿದ್ದು ಆಯಿತಾ. ಆ ಟೈಮಲ್ಲೆಲ್ಲ ಎಷ್ಟು ಕಷ್ಟ ಇತ್ತು ಗೊತ್ತಾ? ಆ ಟೈಮಲ್ಲಿ ಅಡುಗೆ ಮಾಡಿಕೊಂಡು ಬೆಳಗ್ಗೆನೇ 3 ಗಂಟೆಗೆ ಎದ್ದೇಳ್ತಾ ಇದ್ದೆ. 3 ಗಂಟೆಗೆ ಎದ್ದು 3ರಿಂದ 4:30ವರೆಗೂ ಅಡುಗೆ ಎಲ್ಲ ಮಾಡ್ತಿದ್ದೆ. ಚಿಕ್ಕ ಮಗು ಅಲ್ವಾ, ಇನ್ನು ಹಾಲು ಕುಡಿಸ್ತಾ ಇದ್ದೆ ಆ್ಯಕ್ಚುಲಿ. ಆ ಟೈಮಲ್ಲೆಲ್ಲ ಹಾಲು ಕುಡಿಸ್ಕೊತ ಓದ್ಕೊಳ್ಳೋದು, ಕುತ್ಕೊಂಡು ಕುತ್ಕೊಂಡೇ ನಿದ್ದೆ ಮಾಡಿಬಿಡ್ತಿದ್ದೆ. ಅಷ್ಟು ಕಷ್ಟಪಟ್ಟಿದ್ದೀನಿ ನಾನು. ಆಮೇಲೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ ಅಷ್ಟು ಕಷ್ಟಪಟ್ಟಿದ್ದಕ್ಕೆ. ಈಗೊಂದು ನಾನೇನು ತುಂಬ ಒಳ್ಳೆ ಪೊಸಿಷನಲ್ಲಿದ್ದೀನಿ ಅಂತಲ್ಲ, ಬಟ್ ಒಂದು ಸ್ಯಾಟಿಸ್ಫೈಡ್ ಲೈಫ್ ದೇವ್ರು ಕೊಟ್ಟಿದ್ದಾನೆ, ಒಂದು ನೆಮ್ಮದಿ ಸಾಕು. ಯಾವಾಗಲೂ ಇನ್ನೂ ಬೇಕು ಇನ್ನೂ ಬೇಕು ಅನ್ನೋದಕ್ಕಿಂತ ದೇವ್ರು ಇಷ್ಟು ತುಂಬಾ ಆ್ಯಕ್ಚುಲಿ ಒಳ್ಳೆ ನೆಮ್ಮದಿ ಲೈಫೇ ಕೊಟ್ಟಿದ್ದಾರೆ. ಟಚ್ ವುಡ್ ಎಲ್ಲ ಇದಿದೆ. ಆಮೇಲೆ ಹಸ್ಬೆಂಡು ಅಷ್ಟು ಕೋಆಪ್ರೇಟ್ ಮಾಡ್ತಾಯಿದ್ರು. ಅವರು ಮಧ್ಯಾಹ್ನಕ್ಕೆ ಊಟ ಬರ್ತಿದ್ರು. ಆಗೇನು ಮಾಡ್ತಿದ್ದೆ ಅಂದರೆ ಓದ್ಬೇಕಾದ್ರೆ ಜೋರಾಗಿ ಹೇಳ್ಕೊತ ಓದ್ತಾಯಿದ್ದೆ, ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೋತಾ ಇದ್ದೆ ಮೊಬೈಲಲ್ಲಿ ರೆಕಾರ್ಡ್ ಮಾಡಿಕೊಂಡು. ಅಡುಗೆ ಮಾಡ್ಬೇಕಾದ್ರೆ ಅದನ್ನು ಕೇಳ್ತಾ ಇರೋದು, ಆನ್ಸರ್ಸ್ನ, ರಿಯಾಕ್ಷನ್ಸ್ನ. ಕೆಮಿಸ್ಟ್ರಿ ಅಲ್ವಾ, ಕೆಮಿಸ್ಟ್ರಿ ಆ್ಯಕ್ಚುಲಿ ಮರ್ತೋಗೋದು ಜಾಸ್ತಿ. ರಿಯಾಕ್ಷನ್ಸ್ ಒಂದು 500, 600, 1000ಗಟ್ಟಲೆ, ಲಾಸ್ಟ್ ಸೆಮ್ ಅಂತೂ 1000ಗಟ್ಟಲೆ ರಿಯಾಕ್ಷನ್ಸು, ಅದನ್ನೆಲ್ಲ ಬೈಹಾರ್ಟ್ ಮಾಡ್ತಾ ಇರೋದು. ಬೇರೆಯವ್ರದ್ದೆಲ್ಲ ವೀಡಿಯೋಸ್ ನೋಡಿ ನೋಡಿ ಕಲಿಯೋದು, ಅಲ್ಲೇ ಅಡುಗೆ ಮನೆಯಲ್ಲೇ ರಿಯಾಕ್ಷನ್ಸ್ ಬರೆಯೋದು, ಅಲ್ಲೇ ಒಂದು ಪೇಪರ್ ಮೇಲೆ ಆನ್ಸರ್ ಬರೆದು ಅಂಟಿಸ್ಕೊಂಡು ಓದ್ತಾ ಇದ್ದೆ. ಆಮೇಲೆ ಜಾಬೂ ಅಷ್ಟೇ ಈಸಿ ಏನಿರಲಿಲ್ಲ. ಮಕ್ಕಳನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ದೆ. ಮಕ್ಕಳು ಹುಷಾರಿಲ್ಲ ಅಂದರೆ ಅಲ್ಲೇ ಚಾಪೆ ಹಾಕ್ಬಿಟ್ಟು, ಸ್ಕೂಲಲ್ಲೇ ಕಾಲೇಜಲ್ಲೇ ಅಲ್ಲೇ ಚಾಪೆ ಹಾಕ್ಬಿಟ್ಟು ಮಲಗಿಸ್ತಾ ಇದ್ದೆ. ಟ್ಯಾಬ್ಲೆಟ್ಸ್ ಅಲ್ಲೇ ಕೊಡ್ತಿದ್ದೆ. ಅವ್ರು ವಾಮಿಟಿಂಗ್ ಆಗ್ತಿತ್ತು, ಲೂಸ್ ಮೋಷನ್ಸ್ ಎಲ್ಲ ಆಗ್ತಿತ್ತು. ಅದೆಷ್ಟು ಕಷ್ಟ ಗೊತ್ತಾ ಆ ಮೂಮೆಂಟ್ಸ್ ಎಲ್ಲ. ದೇವ್ರ ಥರ ನನ್ನ ಕೊಲೀಗ್ಸ್ ಇರ್ಬೋದು, ನಮ್ಮ ಪ್ರಿನ್ಸಿಪಲ್ಸು ಎಲ್ಲರೂ ಅಷ್ಟೇ. ಪ್ರತಿಯೊಂದು ಸ್ಟೇಜಲ್ಲೂ ನಾನು ಯಾವ್ಯಾವ ಇನ್ಸ್ಟಿಟ್ಯೂಷನಲ್ಲಿ ವರ್ಕ್ ಮಾಡಿದ್ದೀನಿ, ಎಲ್ಲರೂ ಅಷ್ಟು ಸಪೋರ್ಟ್ ಮಾಡೋರು. ಹಂಗೇ ನಾನು ಅಷ್ಟೇ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಿದ್ದೆ ಅಲ್ವೇನಪ್ಪ. ನಾವು ಕರೆಕ್ಟಾಗಿದ್ದರೆ ದೇವರೇ ಯಾವ್ದನ ಮೂಲಕ, ಮನುಷ್ಯರ ಮೂಲಕ ಬಂದು ಸಹಾಯ ಮಾಡಿಸ್ತಾರಂತೆ.
ಆ ಥರ ನನಗೆ ಪರ್ಸ್ನಲಿ ಆ ಥರ ಅನುಭವ ಆಗಿದೆ. ಪ್ರತಿಯೊಂದು ಮೂಮೆಂಟಲ್ಲೂ ನನಗೆ ಅದೇ ಅನಿಸಿರೋದು. ಅದು ಅಷ್ಟೇ, ರಾತ್ರಿ ಹೊತ್ತು ಸ್ವಲ್ಪನೇ ಊಟ ಮಾಡ್ತಿದ್ದೆ, ಎಲ್ಲಿ ನಿದ್ದೆ ಬರುತ್ತೋ ಅಂತ ಕೂತ್ಕೊಂಡು ಓದು ಓದು ಕೂತ್ಕೊಂಡು ನನಗೆ ಮಲ್ಕೋತಾ ಇದ್ದೆ. ನಮ್ಮ ಹಸ್ಬೆಂಡ್ ಯಾಕಷ್ಟು ಕಷ್ಟಪಡ್ತಿದ್ಯಾ, ಹಿಂಗೋ ನಂಗೆ ಒಳ್ಳೆ ಜಾಬ್ ಇದೆ ಸುಮ್ಮನಿರು ಅಂದರೆ, ಅವ್ರಿಗೆ ಜಾಬ್ ಇದೆ, ಅವರೇನೋ ನನ್ನ ಮೇಲೆ ಡಿಪೆಂಡ್ ಆಗಿದ್ದಾರೆ, ನಾನೇನೋ ದೊಡ್ಡದಾಗಿ ದುಡಿದ್ಬಿಟ್ಟು ಸಾಕಬೇಕು, ಈ ಥರದ್ದೆಲ್ಲ ಏನೂ ಇಲ್ಲ. ನಾನು ಅಷ್ಟು ಕಷ್ಟಪಟ್ಟು ಈಗ ನನ್ನ ಕೆಮಿಸ್ಟ್ರಿಯಲ್ಲಿ ಗೋಲ್ಡ್ ಮೆಡ್ಲು, ಅದು ನಿಮಗೆ ಗೊತ್ತು ಅಲ್ವಾ. ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಿ ಸ್ವಲ್ಪ ಒಂದು ಚಿಕ್ಕ ಕೆರಿಯರ್ ಮಾಡ್ಕೊಳ್ಳೋಣ, ಒಂದು ಸ್ಯಾಟಿಸ್ಫೈಡ್ ಲೈಫ್ನ ಲೀಡ್ ಮಾಡೋಣ ಅಂತ ಅಷ್ಟೆ. ಏನೋ ಒಂದು ಸ್ವಲ್ಪ ಇದು ಮಾಡೋಣ, ಕಾಂಟ್ರಿಬ್ಯೂಷನ್ ಮಾಡೋಣ ಮನೆಗೋಸ್ಕರ ಅಂತ. ಅದು ಯಾವಾಗ್ಲೂ ಅಷ್ಟೇ, ನಾವು ಕಷ್ಟಪಟ್ಟಿದ್ದೀವಿ ಅಂದರೆ, ನಾವೇನೋ ಲೈಫಲ್ಲಿ ಸಾಧಿಸ್ತಾ ಇದ್ದೀವಿ ಅಂದರೆ ನನಗನ್ಸೋ ಪ್ರಕಾರ ನಮಗೆ ಅಹಂಕಾರ ಬರಲ್ಲ, ಇನ್ನೂ ಡೌನ್ ಟು ಅರ್ತ್ ಇರ್ತೀವಿ. ಅಪ್ಪ ಲೈಫ್ ಇಷ್ಟೇ, ಎಷ್ಟು ಕಷ್ಟ ಬರ್ತೋ, ಎಷ್ಟು ಲೈಫಲ್ಲಿ ನಾವು ನೋಡ್ತೀವೋ, ಕಷ್ಟಗಳನ್ನ ನೋಡ್ತೀವೋ, ಅಷ್ಟು ನಾವು ಪೇಷನ್ಸ್ ಬರುತ್ತೆ, ಲೈಫ್ ಇಷ್ಟೇ ಅಂತ ಅನಿಸುತ್ತೆ. ಕೆಲವರು ಚಿಕ್ಕ ಚಿಕ್ಕದಕ್ಕೂ ದೊಡ್ಡದು ಮಾಡಿಬಿಡ್ತಾರೆ, ಗುಡ್ಡ ಥರ ಮಾಡಿಬಿಡ್ತಾರೆ. ನಾನು ಎಷ್ಟೊಂದು ಜನಗಳನ್ನ ನೋಡಿದ್ದೀನಿ, ಚಿಕ್ಕದೇ ಅದೇನು ಮ್ಯಾಟ್ರೇ ಇರಲ್ಲ, ಅದನ್ನೆಲ್ಲ ದೊಡ್ಡ ದೊಡ್ಡ ವಿಷಯವಾಗಿ ಮಾಡಿಬಿಡೋದು, ಏನೋ ದುಡ್ಡು ವಿಷಯಕ್ಕೆ, ಸಣ್ಣ ಪುಟ್ಟ ವಿಷಯಕ್ಕೇ. ಬಟ್ ಲೈಫಲ್ಲಿ ನಾವು ಯಾವಾಗ ಕಷ್ಟಗಳನ್ನ ನೋಡ್ತೀವಲ್ವ, ಆಗ ನಮಗೆ ಆ್ಯಕ್ಚುಯಲ್ ಬೆಲೆ ಗೊತ್ತಾಗುತ್ತೆ. ಹೌದು, ಲೈಫ್ ಇಷ್ಟೇ, ಇನ್ನೂ ಕಷ್ಟಪಡಬೇಕು. ಕಷ್ಟ ಬಂದಾಗೆಲ್ಲ ಅಂದ್ಕೊಳ್ಳೋದು, ಈಗೇನೋ ತುಂಬ ಸುಖವಾಗಿದ್ದೀವಲ್ಲ ಅಂತ. ತುಂಬ ಇದೆ ಆಯಿತಾ, ಸ್ಟ್ರಗಲ್ಸ್ ಇದೆ ಲೈಫಲ್ಲಿ. ನೋಡಿ, ಮನೆ ಕಟ್ಟಿದ್ದೀವಿ ಅಂದರೆ ಈಸಿ ಅಲ್ಲ, ಅದರ ಲೋನ್ಸ್ ಇರುತ್ತೆ, ತೀರಿಸ್ಬೇಕಾಗತ್ತೆ, ಇಬ್ಬರು ಕಷ್ಟಪಡಬೇಕಾಗತ್ತೆ, ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಪ್ಲ್ಯಾನ್ಸ್ ಮಾಡ್ಕೋಬೇಕಾಗತ್ತೆ, ಅವ್ರ ಎಜುಕೇಷನ್ನು, ಅವ್ರ ಮದುವೆ ಎಲ್ಲನೂ ಇರುತ್ತೆ ಅಲ್ವಾ. ಸೊ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಬಟ್ ಆದರೂ ಎಲ್ಲ ಜಂಜಾಟದ ಮಧ್ಯೆನೂ ಒಂದು ಖುಷಿ ಇರಬೇಕು, ಒಂದು ನೆಮ್ಮದಿ ಇರಬೇಕು. ನಾನು ಎಲ್ಲೇ ಹೋದರೂ ಅಷ್ಟೇ, ಈಗ ಇನ್ವಿಟೇಷನ್ಸ್ ಮಾಡಿದ್ವಾ, ಹೋಗಿ ದೇವ್ರ ಹತ್ರ ಇಟ್ನಾ ಅಷ್ಟೇ ಕೇಳ್ಕೊಂಡಿದ್ದು. ನೋಡಪ್ಪ, ಈಗ ಹೊಸ ಮನೆಗೆ ಹೋಗ್ತಾ ಇದ್ದೀವಿ, ನನಗಿದೇನು ಯಾವತ್ತೂ ಏನೂ ಕೇಳ್ಕೊಳ್ಳಲ್ಲ, ಒಳ್ಳೆ ಆರೋಗ್ಯ, ನೆಮ್ಮದಿ ಲೈಫು. ಆ ನೆಮ್ಮದಿ ಲೈಫ್ ಅಲ್ಲಿ ಎಲ್ಲ ಬಂದ್ಬಿಡುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡಿರುತ್ತೆ. ನೀವು ಯಾವಾಗಲೂ ಯಾವಾಗನೋ ಯೋಚನೆ ಮಾಡಿ, ಜಾಸ್ತಿ ದುಡ್ಡಿದ್ರೂ ಪ್ರಾಬ್ಲಮ್ಮು, ಒಂಥರ ಟೆನ್ಷನ್ ಆಗ್ತಿರುತ್ತೆ. ಆಮೇಲೆ ಯಾರೇನು ತೊಗೊಂಡೋಗ್ತಾರೋ ಅಂತ ಇದಾಗುತ್ತೆ, ಏನೋ ಒಂಥರ. ಎಷ್ಟು ಇರಬೇಕೋ ಅಷ್ಟೇ ಇರಬೇಕು. ನಾನು ಅಷ್ಟೇ ಯಾವಾಗಲೂ ದೇವರಲ್ಲೂ ಬೇಡ್ಕೊಳ್ಳೋದು, ಈಗ ಸತ್ಯನಾರಾಯಣ ಪೂಜೆ ಮಾಡ್ಬೇಕಾದ್ರೂ ಅಷ್ಟೇ ಬೇಡ್ಕೊಳ್ಳೋದು, ಒಂದು ಆರೋಗ್ಯ, ಇನ್ನೊಂದು ನೆಮ್ಮದಿ ಲೈಫು. ಆ ನೆಮ್ಮದಿ ಲೈಫಲ್ಲಿ ಎಲ್ಲ ಬರಲ್ವಾ? ಮಕ್ಳ ಎಜುಕೇಷನ್ ಬರುತ್ತೆ, ಅವ್ರ ಆರೋಗ್ಯ ಬರುತ್ತೆ, ಅವರು ಕೆರಿಯರ್ ಬರುತ್ತೆ, ನಮ್ಮ ಲೈಫ್ ಬರುತ್ತೆ, ನಮ್ಮ ಮನೆಯವ್ರದ್ದೆಲ್ಲ ಆರೋಗ್ಯ ಬರುತ್ತೆ. ಸೊ ನಮ್ಮ ಪೇರೆಂಟ್ಸು, ನಮ್ಮ ಇನ್ಲಾಸು ಎಲ್ಲರ್ದು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ್ದು, ಅವರೆಲ್ಲ ಚೆನ್ನಾಗಿದ್ದಾರೆ ಅಂದರೆ ನಾನು ನೆಮ್ಮದಿಯಾಗಿ ಇದ್ದೇ ಇರ್ತೀನಿ. ಸೊ ಅಷ್ಟೇ ಕೇಳ್ಕೊಳ್ಳೋದು ನಾನು, ನೆಮ್ಮದಿಯಾಗಿ ಕೊಡಪ್ಪ ಅಂತ. ಸೊ ಆ ಥರ ಆಯಿತು. ತಿಕ್ತಾಯಿದ್ದೀನಿ, ತಿಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು, ಅಷ್ಟು ಸ್ಯಾಚುರೇಷನ್ ಲೆವೆಲ್ ಅಂತಲೇ ಹೇಳ್ಬೋದು.
ನನಗೆ ಬರ್ತಾ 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 ಯಾವ ಲೆವೆಲ್ಗಾಯಿತು ಅಂದರೆ, ಒಂದು 2 ಅವರ್ ತಿಕ್ಕಿದೆ, ಬೆನ್ನು ಲೋವರ್ ಬ್ಯಾಕ್ ಪೇನ್. ಆ್ಯಕ್ಚುಲಿ ನಂದು ಫಸ್ಟುದು ನಾರ್ಮಲ್ಲು, ಡೆಲಿವರಿ, ಸೆಕೆಂಡು ಸಿಸೇರಿಯನ್ನು. ಅದು ತಲೆ ಮೇಲೆ ಇತ್ತು ಮಗು ಇವಳ್ದು ಚಿನ್ನಿದು. ಮೇಡಮ್ ಅವ್ರು ಕೆಳಗಡೆ <laughs> ಬರಲಿಲ್ಲ ನಾರ್ಮಲ್ ಡೆಲಿವರಿ ಆಗೋಕ್ಕೆ, ಆಯಿತಾ. ಸೆಕೆಂಡ್ ಸಿಸೇರಿಯನ್ನ ಈಗಲೂ ನನಗೆ ಆ ಇಂಜೆಕ್ಷನ್ ಪೇನ್ ಕೆಲವು ಸತಿ ಆಗ್ತಾಯಿರುತ್ತೆ, ಲೋವರ್ ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಬರುತ್ತೆ. ನಾನು ಟ್ರೈ ಮಾಡ್ತಾನೇ ಇದ್ದೀನಿ, ಬಗ್ಗಿ ಮಾಡೋಣ, ಎದ್ದೇಳೋಣ, ಬಗ್ಗಿ ಮಾಡೋಣ. ಆ ಲಾಸ್ಟಲ್ಲಂತೂ ತುಂಬಾ ಕಷ್ಟ ಆಗೋಯಿತು. ಆಮೇಲೆ ಇನ್ನೊಂದೇನು ಅಂದರೆ, ನಮ್ಮ ಕಾಲೇಜಿಂದ ಈ ಹೊಸ ಮನೆ ಬಂದು 16 ಕಿಲೋಮೀಟ್ರು, ಆಯಿತಾ. ಅಷ್ಟು ಗಾಡಿ ಓಡಿಸ್ಕೊಂಡು ಬಂದಿದ್ದೀನಿ. ಈಗೇನು ಮಾಡೋಕ್ಕಾಗಲ್ಲ, ಮುಂದೆ ಅಲ್ಲಿಂದನೇ ಓಡಾಡ್ಕೋಬೇಕು. ಬಟ್ ಅಭ್ಯಾಸ ಇಲ್ವಲ್ಲ, ಅಭ್ಯಾಸ ಆಗೋವರೆಗೂ ಕಷ್ಟ. ಗಾಡಿ ಓಡಿಸ್ಕೊಂಡು ಮತ್ತೆ ಅಷ್ಟೊಂದೆಲ್ಲ ತಿಕ್ಕಿ ನಂಗೆ ನಿಜವಾಗ್ಲೂ ಇವತ್ತು ತುಂಬ ಚೆನ್ನಾಗಿ ಅನಿಸ್ತು. ಎಷ್ಟೇ ಕಷ್ಟ ಆದರೂ ಕೂಡ ಒಂಥರ ಸ್ಯಾಟಿಸ್ಫೈಡ್ ಲೈಫ್. ಯಾವಾಗಲೂ ಅಷ್ಟೇ, ಕಷ್ಟಪಟ್ಟರೆ ಒಂಥರ ಸುಖ ಸಿಗುತ್ತೆ ಅಂತಾರಲ್ಲ, ಸೊ ಅದೇ ಥರ ಅನಿಸ್ತು. ಬಟ್ ಈಗೇನೋ ಫುಲ್ಲು ಮನೆಯೆಲ್ಲ ಕ್ಲೀನಾಗಿದೆ ಅಂತಲ್ಲ, ಸಿಕ್ಕಾಪಟ್ಟೆ ಇನ್ನೂ ಬಾಕಿ ಇದೆ, ತುಂಬಾ ಕೆಲಸ ಬಾಕಿ ಇದೆ. ನಮ್ಮ ಹಸ್ಬೆಂಡ್ ಅಂತೂ ಆಲ್ಮೋಸ್ಟ್ ತುಂಬಾ ಸಣ್ಣ ಆಗಿಬಿಟ್ಟಿದ್ದಾರೆ, ಒಂದು 5-6 kg ಕಡಿಮೆ ಆಗೋಗಿದ್ದಾರೆ. ನಾನು ಅದೇ ಅಂತಿದ್ದೆ, ಹಿಂಗೆ ಹೊಸ ಮನೆ ಹೋದ್ಮೇಲೆ ಚೆನ್ನಾಗಿ ಆರೈಕೆ ಮಾಡಬೇಕು ನಿಮಗೆ, ನಾರ್ಮಲ್ ಥರಕ್ಕೆ ಅಂತ ಹೇಳ್ತಾಯಿದ್ದೆ. ಸುಮ್ಮನೆ ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ ಒಂದು 5 ನಿಮಿಷ. ತುಂಬ ಬ್ಯುಸಿ ಲೈಫ್ ಅಲ್ವಾ, ಅದಕ್ಕೆ ನಾನು ಹಸ್ಬೆಂಡ್ ಕೂತ್ಕೊಂಡು ಮಾತಾಡ್ತಾಯಿದ್ವಿ, ಹೆಂಗೆ ಹೆಂಗೆ ಆಗ್ತಾಯಿದೆ ಅಲ್ವಾ ಲೈಫಲ್ಲಿ. ಈಗ ಎಲ್ಲ ಶಿಫ್ಟ್ ಮಾಡಿ ಆ ಮನೆಯಲ್ಲಿ ಕೂತ್ಕೊಂಡು ನೋಡ್ತಾಯಿದ್ರೆ ಅಪ್ಪಾ ನೆಮ್ಮದಿ ಲೈಫು ಅಂತ ಅನಿಸುತ್ತೆ. ಎಷ್ಟು ಕಷ್ಟಪಡ್ತಾ ಇದ್ದೀವಲ್ವ. ಸೊ ಇನ್ನೂ ಒಂದು 15 ವರ್ಷ ಕಷ್ಟ ಇರುತ್ತೆ, ಅದು ಲೋನು ಅದು ಎಲ್ಲ ತೀರಕ್ಕೆ. ಬಟ್ ಏನೇ ಆದರೂ ಫ್ರೆಂಡ್ಸ್, ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇಟ್ಕೊಳ್ಳಿ. ತುಂಬ ಜಂಜಾಟನೂ ಇಟ್ಕೋಬೇಡಿ ಲೈಫಲ್ಲಿ. ಅದು ಇದು ತೊಗೊಂಡು ಸಿಕ್ಕಾಪಟ್ಟೆ ಲೋನ್ ಮಾಡ್ಕೊಳ್ಳೋದು, ಎಷ್ಟು ನೀಡಿದೆಯೋ ಅಷ್ಟೇ ಸಾಕು ಅಂತ ಅನಿಸುತ್ತೆ ನನಗಂತೂ. ಅದ್ರ ಪ್ರಕಾರನೇ ಹೋಗ್ಬೇಕು ಯಾವಾಗ್ಲೂ ಅಷ್ಟೇ. ನಮ್ಗೆ ಎಷ್ಟು ನೀಡಿದೆ ಅದ್ರ ಪ್ರಕಾರನೇ ಹೋಗ್ತಾಯಿದ್ರೆ ಲೈಫ್ನ ಅಚ್ಚುಕಟ್ಟಾಗಿ ಲೈಫ್ ಲೀಡ್ ಮಾಡ್ಬೋದು. ಸೊ ಇದು ನೇಮ್ ಬೋರ್ಡು. ನನಗೆ ಸಾಯಿಬಾಬಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮುಂದೆ ದೇವ್ರದ್ದು ಅದು ಎಲ್ಲ ನೇಮ್ ಬೋರ್ಡ್ ಹಾಕ್ಸಿದ್ದೀವಿ, ಮುಂದೆ ತೋರಿಸ್ತೀನಿ. ಇದು ಬಂದು ನಮ್ಮ ಫ್ಯಾಮಿಲಿದು. ನಮ್ದು ಆ್ಯಕ್ಚುಲಿ S4 family ಅಂತ ಯಾವಾಗ್ಲೂ. ಈ 4 ಜನರ ಹೆಸರೂ ಎಸ್ಸಿಂದನೇ ಸ್ಟಾರ್ಟ್ ಆಗುತ್ತೆ, ಅದಕ್ಕೇ S4 family ಅಂತ. ಇದು ಮನೆ ಮುಂದೆನೂ S4 ಅಂತ ಬರುತ್ತೆ. ಆಮೇಲೆ ಮನೆ ಮುಂದೆ ಕೃಷ್ಣಗಂಗಾ ಅಂತಲೂ ಇದೆ, ಇವ್ರ ಪೇರೆಂಟ್ಸ್ ಹೆಸ್ರೂ ಬರುತ್ತೆ, ನಮ್ಮ ಹಸ್ಬೆಂಡ್ ಅವ್ರ ಪೇರೆಂಟ್ಸ್ ಹೆಸ್ರೂ. ಸೊ ಎಲ್ರದ್ದು ಎಲ್ಲನೂ, ಏಕೆಂದರೆ ದೊಡ್ಡವ್ರ ಆಶೀರ್ವಾದನೂ ಬೇಕು, ದೇವರ ಆಶೀರ್ವಾದ ಬೇಕು. ಮುತ್ಯಾಲಮ್ಮ ಕೃಪೆ ಅಂತ ಇದೆ. ಮುತ್ಯಾಲಮ್ಮ ಅಂದರೆ ನಮ್ಮ ಮನೆ ದೇವರು. ಯಾರ್ದು ಬಿಡಬಾರ್ದು ಫ್ರೆಂಡ್ಸ್, ಯಾವತ್ತೇ ಅಷ್ಟೇ, ನೀವು ಎಷ್ಟೇ ಬೆಳೀರಲಿ ದೇವರ ಆಶೀರ್ವಾದ, ದೊಡ್ಡವ್ರ ಆಶೀರ್ವಾದ ಇರಲೇಬೇಕು. ಇಲ್ಲ ಅಂದರೆ ನೀವು ಎಷ್ಟೇ ಮೇಲೋಗಿದ್ರೂ ಕೂಡ ಅಲ್ಲಿಂದ ಪಟ್ ಅಂತ ಕೆಳಗಡೆ ಬೀಳೋದಂತೂ ಗ್ಯಾರಂಟಿ. ನಾನಂತೂ ಲೈಫಲ್ಲಿ ಕಲ್ತಿರೋದು ಅಷ್ಟೇ. ಇದೊಂದು ನಮ್ಮದು ಮೆಮೊರಿ ಅಷ್ಟೆ, ನಾವು 4 ಜನದ್ದು ಒಂದು ಮೆಮೊರಿ ಅಷ್ಟೆ. ದೊಡ್ಡೋರ ಆಶೀರ್ವಾದ ಮೂಲಕನೇ ನಮ್ಮದು ಫ್ಯಾಮಿಲಿ ಚೆನ್ನಾಗಾಗೋದು ಅಲ್ವಾ. S4 family ಚೆನ್ನಾಗಾಗೋದೇ ಹಿರಿಯರ ಆಶೀರ್ವಾದ, ಮತ್ತು ದೇವರ ಆಶೀರ್ವಾದ ಎಲ್ಲ ಇರಬೇಕು ಅಂತಲೇ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆ ನೇಮ್ ಬೋರ್ಡೆಲ್ಲ ಫಿಕ್ಸ್ ಮಾಡ್ತಿದ್ರು. ನಾನು ಹೇಳಲಿಲ್ವಾ, ನಮ್ಮ ಹಸ್ಬೆಂಡು ಮಾಡದೇ ಇರೋಂಥ ಕೆಲಸನೇ ಇಲ್ಲ, ಎಲ್ಲ ಮಾಡ್ತಾರೆ. ಅದು ಪರ್ಫೆಕ್ಟಾಗಿ ಮಾಡ್ತಾರೆ. ಅದ್ರ ಮೆಷರ್ಮೆಂಟ್ ತೊಗೊಂಡು ಈವನ್ 0.1 ಸೆಂಟಿಮೀಟ್ರ್ ಕೂಡ ಆ ಕಡೆ ಈ ಕಡೆ ಆಗಬಾರ್ದು, ಅದನ್ನು ಅಷ್ಟು ಪರ್ಫೆಕ್ಟಾಗಿ ಮಾಡ್ತಾರೆ. ಸೊ ಅದಕ್ಕೆ ಎಲ್ಲ ಕ್ಲೀನೆಲ್ಲ ಮಾಡಿಕೊಂಡು ಮತ್ತೆ ಇಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋದೆ. ಮನೆಗೆ ಹೋಗಿ ಮತ್ತೆ ಅಡುಗೆ ಮಾಡಿದೆ. ಅತ್ತೆಯವರೆಲ್ಲ ಬರ್ತಿದ್ರು ಊರಿಂದ, ಅದು ಬಾಣಂತನಕ್ಕೆ ಹೋಗಿದ್ರಲ್ಲ ಮೊಮ್ಮಗಳ ಬಾಣಂತನಕ್ಕೆ, ಮತ್ತು ಕೆಲವು ರಿಲೇಟಿವ್ಸು ಎಲ್ಲ ಬಂದರು. ಅವರಿಗೆ ಅಡುಗೆ ಮಾಡಬೇಕಲ್ಲ, ಮತ್ತು ಜರ್ನಿ ಮಾಡ್ಕೊಂಬಂದಿರ್ತಾರೆ, ಇದು ಸುಸ್ತಾಗಿರುತ್ತೆ ಅಂತ ಅಡುಗೆ ಮಾಡಿ ಮತ್ತು ನಾನು ನನ್ನ ಮಗಳು ಹೋದ್ವಿ ಮಾರ್ಕೆಟಿಗೆ. ಇನ್ನೂ ಸ್ವಲ್ಪ ಸಾಮಾನುಗಳು ತರಬೇಕಿತ್ತು, ಮತ್ತು ರಿಟರ್ನ್ ಗಿಫ್ಟ್ಗಳಿಗೆ ಕವರ್ ತರಬೇಕಿತ್ತು, ಮ್ಯಾಚಿಂಗ್ ಬ್ಯಾಂಗಲ್ಸ್ ತೊಗೊಂಡಿರಲಿಲ್ಲ, ಮತ್ತು ಒಂದು ಸೆಟ್ ತೊಗೋಬೇಕಿತ್ತು ನನ್ನ ಚಿಕ್ಕ ಮಗಳಿಗೆ. ಆಮೇಲೆ ಕೆಲವೆಲ್ಲ ಸಣ್ಣ ಪುಟ್ಟದಿರುತ್ತಲ್ವ, ಅದನ್ನೆಲ್ಲ ತರಬೇಕಿತ್ತು, ಅದನ್ನೆಲ್ಲ ತಂದಿದ್ದಾಯಿತು. ಇದನ್ನ ಹೇಳಿದ್ನಲ್ಲ, ನನಗೆ ಈ ಕಲರ್ ಅಷ್ಟು ಇಷ್ಟ ಆಗಿಲ್ಲ, ಅದಕ್ಕೇ ನಾನೇ ಗ್ರೇ ಮಾಡ್ತೀನಿ ಅಂತ ಎಲ್ಲ ಕೆಲಸನೂ ಮಾಡಿದೆ. ನನಗೆ ಈ ಬ್ರಷ್ ಅಂತೂ ಎಷ್ಟು ಇಷ್ಟ ಆಯಿತು ಗೊತ್ತಾ, ರೋಲಿಂಗ್ ಬ್ರಷು ಏನೋ ಅಂತಾರೆ ಇದನ್ನು. ಎಷ್ಟು ನೀಟಾಗಿ ಆಗುತ್ತೆ ಮತ್ತು ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಗಣೇಶಂದು ಅಂತ ಅಂದ್ಕೊಂಡಿದ್ವಿ, ಮುಂದೆ ಕೃಷ್ಣಂದು. ಈ ಕೃಷ್ಣ ಬಂದು ನನ್ನ ದೊಡ್ಡ ಮಗಳು ಫೇವ್ರೆಟು, ಎಲ್ಲಿ ನೋಡಿದ್ರು ಕೃಷ್ಣ ಕೃಷ್ಣ. ನಾನು ಹೆಂಗೆ ಸಾಯಿಬಾಬಾ ಅಂತೀನೋ ನನ್ನ ದೊಡ್ಡ ಮಗಳು ಆ ಥರನೇ ಕೃಷ್ಣ ಕೃಷ್ಣ ಅಂತ ಅಂತಿರ್ತಾಳೆ, ಅವಳಿಗಿಷ್ಟ. ಸೊ ಮುಂದೆ ಎಲ್ಲ ಕೃಷ್ಣ ಹಾಕ್ಸಿದ್ದೀವಿ ಗೇಟಿಗೆಲ್ಲ, ಇಲ್ಲಿ ಗಣೇಶ ಮತ್ತು ಮೇಲೆ ಸಾಯಿಬಾಬಾದು ಎಲ್ಲ ದೇವ್ರ ಮನೇಲೂ ಸಾಯಿಬಾಬಾ ಹಾಕಿಸ್ಕೊಂಡಿದ್ದೀವಿ. ಸೊ ಆ ಥರ ಎಲ್ರೂ ನೀವು ನಮ್ಮ ಮನೇನ ಒಂದ್ಸತಿ ಹೋಮ್ ಟೂರ್ ಮಾಡ್ತೀನಿ, ಎಲ್ರೂ ಸ್ಯಾಟಿಸ್ಫೈ, ಎಲ್ಲರೂ ಇಷ್ಟಪಟ್ಟು ಒಂದೊಂದು ಒಂದೊಂದು ಸೆಕ್ಷನ್ನು ಆ ಥರ ಅಂದ್ಕೊಂಡು ಮಾಡ್ಕೊಂಡಿದ್ದಿದ್ದು. ನೋಡಿ ಇಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಿ, ಬಿದ್ದೋಗಿದೆ, ಅದನ್ನು ತೋರ್ಸೋಣ ಅಂತ ಅದನ್ನು ಎಡಿಟ್ ಮಾಡದೆ ಹಾಗೆ ಇಟ್ಟಿದ್ದೀನಿ. ನೀರಲ್ಲಿ ಬಿದ್ದಿದ್ದು ಅದು ಸ್ವಲ್ಪ ಕೆಳಗಡೆ ಎಲ್ಲ ನೀರಲ್ಲಿತ್ತು. ಸೊ ಆ ಥರ ಆಗ್ತಾ ಇರುತ್ತೆ ವ್ಲಾಗಿಂಗ್ ಟೈಮಲ್ಲಿ, ಏನೂ ಮಾಡೋಕ್ಕಾಗಲ್ಲ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಎಲ್ಲರೂ ಹಾರೈಸಿ, ಗೃಹ ಪ್ರವೇಶ ಚೆನ್ನಾಗಾಗಲಿ, ನೆಮ್ಮದಿಯಾಗಲಿ ಅಂತ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ.